ಹಂಗ ರಾಮನಗರ ಅಂತ ಆಗಿದ್ದು ಸಂಪೂರ್ಣ ಅಭಿವೃದ್ಧಿ ಮಾಡ್ಬಿಟ್ಟಾರ ಕುಮಾರಸ್ವಾಮಿ ಅವರು. ಅವತ್ತು ಎಚ್ ಡಿ ರೇವಣ್ಣ ಅವರು ಕೇಳಲಿಲ್ಲ, ನಮ್ಮ ಮಾತು ಮರ್ಯಾದೆ ಕೊಡಲ್ಲ, ತೆಗೆದ್ರು. ಹೌದು, ರೇವಣ್ಣ ಅವರೇ ತೀರ್ಮಾನ ಮಾಡಿದ್ರು, ಕುಮಾರಸ್ವಾಮಿ ಅವ್ರ ತೀರ್ಮಾನ ಅಲ್ಲ. ಜಿಲ್ಲೆ ಮಾಡಿ ನಾಲ್ಕು ಬಿಲ್ಡಿಂಗ್ ಕಟ್ಟಿದ್ಬಿಟ್ರೆ ಏನ್ ಬದಲಾವಣೆ ಆಗಿದೆ ರಾಮನಗರದಲ್ಲಿ?
ಓಕೆ, ಜಿಲ್ಲೆ ಮರುನಾಮಕರಣ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎಲ್ಲ ಸಂಪುಟ ಒಪ್ಪಿಗೆ ನೀಡಿದೆ.
ಯೋ ಮೋನ, ಈ ಕಡೆ ಕಡೆ ಯೋ ಲೋಗನ ಆಡಿಯೋ ಬರೋದು ಈ ಕಡೆ ಮಾಡ್ಬಿಟ್ಟು.
ಮರುನಾಮಕರಣ ಮಾಡಿದ್ರೆ ಸರ್ವನಾಶ ಆಗ್ತಾರೆ ಅಂತ ಹೇಳಿದ್ದಾರೆ.
ಅವ್ರ ಜೀವ ರಾಜಕೀಯ ಜೀವನದಲ್ಲಿ ಅವ್ರ ವಿರುದ್ಧ ಯಾರು ಮಾತಾಡ್ತಾರೆ ಎಲ್ಲಾರನ್ನೂ ಸರ್ವನಾಶ ಮಾಡ್ಕೊಂಡೆ ಬಂದವ್ರೆ. ಆಯ್ತು, ಸೂ ಈ ಭೂ ಏನೋ ಈ ಸೂರ್ಯ ಮತ್ತೆ ಈ ಭೂಮಿ, ಸೂರ್ಯ ಚಂದ್ರ ಇರೋವರೆಗೂ ಕೂಡ ಈ ಭೂಮಿ ಮೇಲೆ ಅವರೇ ಇರಲಿ, ನಾವೆಲ್ಲ ಸರ್ವನಾಶ ಆಗ್ತೀವಿ.
ಎಲ್ಲಿಗೆ ಬಂತು ಸರ್ ಪ್ರೋಸೆಸ್ ಬದಲಾವಣೆ ಮರುನಾಮಕರಣ?
ಯಾವುದು ಆಗೈತಲ್ಲ, ಅದಾಯ್ತು, ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಯ್ತು, ಅದು ಗೆಜೆಟ್ ಆಗ್ಬೇಕು.
ರಾಜ್ಯಪಾಲರು
ರಾಜ್ಯಪಾಲರಿಗೀಗ ಹಲವಾರು ಸಂಘಟನೆಗಳು ಮನವಿ ಮಾಡ್ತಿದ್ದಾರೆ ಸರ್.
ಏನಂತ
ಬದಲಾವಣೆ ಬೇಡ.
ಅಂತಂದ್ರೆ ಮರು
ಅಂಕಿತ ಹಾಕ್ಬೇಡಿ ಅದಕ್ಕೆ ಅಂತ ಹೇಳಿ.
ಇಲ್ಲಿ ಕೆಲವರು ಅವರವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ರಾಜ್ಯಪಾಲರು ಸೂಕ್ತ ಕ್ರಮ ತಗೋತಾರೆ.
ಯಾಕಂದ್ರೆ ಸಾಕಷ್ಟು ವಿರೋಧಗಳಿದೆ ಸರ್, ಜನಸಾಮಾನ್ಯರಲ್ಲೂ ಕೂಡ ವಿರೋಧಗಳು ವ್ಯಕ್ತವಾಗ್ತಿದೆ.
ಇರಲಿ ವಿರೋಧ, ಯಾವುದೇ ರಾಜಕೀಯ ತೀರ್ಮಾನಗಳಾದಾಗ ಪರ ವಿರೋಧಗಳಿರ್ತವೆ. ನಮ್ಮ ಅಭಿಲಾಷೆ ಏನು ಅಂತಂದ್ರೆ, ನಾವೆಲ್ಲ ಹುಟ್ಟದಾಗಿಂದನೂ ಕೂಡ ನಮ್ಮ ಹಳ್ಳಿಗಳೆಲ್ಲ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಇತ್ತು.
ಯೋ ಮೋನ, ಲೋಗ ಕಾಣ್ಸಂಗಡಿಯಮ್ಮ.
ಮಧ್ಯದಲ್ಲಿ ಇದು ಜಿಲ್ಲೆ ವಿಭಾಗ ಆಯಿತು. ಜಿಲ್ಲೆ ವಿಭಾಗ ಆದಂಥ ಸಂದರ್ಭದಲ್ಲಿ ಗ್ರಾಮಾಂತರ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಿತ್ತು. ನಾಲ್ಕು ತಾಲೂಕುಗಳು ನಾಲ್ಕು ತಾಲೂಕುಗಳು ವಿಂಗಡಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ದೊಡ್ಡಬಳ್ಳಾಪುರ ದೇವನಹಳ್ಳಿ ಅಂತ ಮಾಡ್ಕೋಬೋದಾಗಿತ್ತು. ಯಾವುದಾದ್ರೂ ಒಂದು ಹೆಸರು ಇಟ್ಕೋಬೋದಾಯ್ತು, ಹೆಡ್ ಕ್ವಾರ್ಟರ್ ಇದೆ ದೇವನಹಳ್ಳಿ ಅಂತ ಇಟ್ಕೋಬೋದಾಯ್ತು. ಅವ್ರು ಯಾರು ಇಟ್ಕೊಳ್ಳಿಲ್ಲ. ಕಾರಣ ಏನಂದ್ರೆ, ಬೆಂಗಳೂರು ಅಂತಕ್ಕಂಥದ್ದು ನಮ್ಮ ಹೆಸರಿನಲ್ಲಿ ನಮ್ಮ ಪೂರ್ವಿಕರ ಕಾಲದಲ್ಲಿ ಬಂದಿರತಕ್ಕಂಥದ್ದು, ಅದು ಇರಲಿ ಅಂತಕ್ಕಂಥ ಅಭಿಲಾಷೆಯಿಂದ ಅವರು ಬೆಂಗಳೂರು ಗ್ರಾಮಾಂತರ ಅಂತಕ್ಕಂಥದ್ದನ್ನು ಅವ್ರು ಉಳಿಸ್ಕೊಂಡ್ರು. ಅವತ್ತು ನಾವು ಹೇಳೋದು ಬೆಂಗಳೂರು ದಕ್ಷಿಣ ಅಂತ ಇಡೀ ಇದನ್ನ ರಾಮನಗರ ಹೆಡ್ ಕ್ವಾರ್ಟರ್ ಮಾಡಿ, ರಾಮನಗರದ ಹೆಡ್ ಕ್ವಾರ್ಟರ್ ಬಗ್ಗೆ ನಮ್ದೇನು ತಕರಾರಿಲ್ಲ, ಬೆಂಗಳೂರು ದಕ್ಷಿಣ ಅಂತ ಮಾಡಿ. ಕೆಂಪೇಗೌಡರು ಕಟ್ಟಂಥ ನಾಡು, ನಾವೆಲ್ಲ ಅಲ್ಲಿ ಬೆಳೆದಂಥವ್ರು. ನಾವು ಹಿಂದಿಂದನೂ ಕೂಡ ನಮಗೂ ಆ ಹೆಸರಿಗೂ ಬಹಳ ಹಳೆಯ ಸಂಬಂಧ ಇದೆ. ಅದರಿಂದ ದಯಮಾಡಿ ಹೆಸರು ಚೇಂಜ್ ಮಾಡಬೇಡಿ ಅಂತ ಅವತ್ತು ಎಚ್ ಡಿ ರೇವಣ್ಣ ಅವರು ಕೇಳಲಿಲ್ಲ, ನಮ್ಮ ಮಾತು ಮರ್ಯಾದೆ ಕೊಡಲ್ಲ, ತೆಗೆದ್ರು. ಈಗ ಬದಲಾವಣೆ ಆಗೈತೆ. ಬದಲಾವಣೆ ಆಗಿರೋದ್ರಿಂದ ಬೆಂಗಳೂರು ಅಂತ ಹೆಸರಿಕ್ಕಿರೋದ್ರಿಂದ ಅದರಿಂದ ಏನಾರು ನಷ್ಟ ಆಗೋದಾದ್ರೆ ಹೇಳಿ, ನಾವೇ ಹೇಳಿ ಅದನ್ನ ವಾಪಸ್ ತಗೊಳ್ತೀವಿ.
ಸರ್, ಅಂದ್ರೆ ಕುಮಾರಸ್ವಾಮಿ ಅವರು ಚೇಂಜ್ ಮಾಡಲಿಲ್ಲ, ರೇವಣ್ಣವರೇ ಒತ್ತಡ ಹಾಕಿದ್ರು.
ಹೌದು, ರೇವಣ್ಣ ಅವರೇ ತೀರ್ಮಾನ ಮಾಡಿದ್ರು, ಕುಮಾರಸ್ವಾಮಿ ಅವ್ರ ತೀರ್ಮಾನ ಅಲ್ಲ. ಹಿಂದೆ ಏನೇ ತೀರ್ಮಾನಗಳಾಗಬೇಕಾಗಿದ್ರು ಕೂಡ ಆ ಆ ಸರ್ಕಾರದಲ್ಲಿ ರೇವಣ್ಣ ಅವ್ರ ತೀರ್ಮಾನನೇ ಅಂತಿಮ ಆಗ್ತಾ ಇದೆ, ಕುಮಾರಸ್ವಾಮಿ ಅವ್ರ ತೀರ್ಮಾನ ಅಂತಿಮ ಆಗ್ತಿಲ್ಲ. ಕುಮಾರಸ್ವಾಮಿ ಅವ್ರ ತಲೆನೂ ಕೆಡ್ಸ್ಕೊತಿಲ್ಲ.
ಸರ್, ಈಗ ಬಿಜೆಪಿ ಜೆಡಿಎಸ್ ಎರಡೂ ಕೂಡ ಒಟ್ಟಾಗಿ ಹೋರಾಟ ಮಾಡ್ತೀವಿ ವಿಚಾರವಾಗಿ, ಯಾವುದೇ ಕಾರಣಕ್ಕೂ ಬದಲಾವಣೆ ಬಿಡಲ್ಲ ಅಂತ ನಿಖಿಲ್ ಅವ್ರು ಹೇಳಿದ್ದಾರೆ.
ಪಾದಯಾತ್ರೆ ಮಾಡಿ
ಆಗ್ಲಿ, ಪಾಪ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಹೋರಾಟ ಮಾಡ್ತಕ್ಕಂಥದ್ದು ಅವ್ರ ಹಕ್ಕು, ಅದಕ್ಕೆ ನಾವು ಕಸ್ಕೊಳ್ತಕ್ಕಂಥದ್ದು ಸರಿ ಇಲ್ಲ. ಹೋರಾಟ ಮಾಡ್ಲಿ, ತೊಂದರೆ ಇಲ್ಲ.
ಅಲ್ಲ, ನೀವು ಬದಲಾವಣೆ ಮಾಡಿದ್ದಕ್ಕೆ ಅಟ್ಲೀಸ್ಟ್ ಕೊನೆ ಪಕ್ಷ ಜನಾಭಿಪ್ರಾಯನಾರು ಸಂಗ್ರಹ ಮಾಡಬೇಕಿತ್ತು. ಜನರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡದೆ ಈ ರಾಜಕೀಯ ಹೋರಾಟಕ್ಕೋಸ್ಕರ ಜನ ಬಲಿಯಾಗ್ತಿದ್ದಾರೆ ಅಂತ ಅನ್ನುವಂಥದ್ದು ಸರ್.
ಜನಕ್ಕೆ ಏನ್ ಬಲಿ, ಏನೇನೇನು ಮರ್ಡರ್ ಇಲ್ಲೇನು ಕೊಲೆಗಳಾಯ್ತಾವ, ಮರ್ಡರ್ಗಳಾಯ್ತಾವ, ಹೆಸರು ಕಿತ್ತಿ ಏನಾರು ಆಯ್ತಾವ? ಏನಿಲ್ವಲ್ಲ.
ನಮ್ಮ ಬಹು ಜನಗಳ ಅಭಿಲಾಷೆ ಬೆಂಗಳೂರು ಅಂತಕ್ಕಂಥದ್ದು ಹೆಸರು, ಆ ನಾಮಾಂಕಿತ ಅದು ನಮ್ಮ ಜೊತೆ ಸೇರ್ಕೊಳ್ಳಿ, ನಮ್ಮ ಜಿಲ್ಲೆ ಜೊತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಬಹಳ ಜನಗಳ ಅಭಿಲಾಷೆ ಇದೆ. ಕೆಲವರು ವಿರೋಧ ಮಾಡ್ತಾರೆ, ಕೆಲವರು ಪರ ಮಾಡ್ತಾರೆ. ಅದನ್ನ ನಾವೊಂದು ತೀರ್ಮಾನ ಮಾಡಿದ್ದೀವಿ. ಅವರು ವಿರೋಧ ಗಿರೋಧ ಮಾಡೋದಿದ್ರೆ ಕೋರ್ಟೆಲ್ಲ ಗೀರ್ಟೆಲ್ಲ ಹೋಗಿ ಅದನ್ನ ಪ್ರಶ್ನೆ ಮಾಡಲಿ, ನಮ್ದೇನು ತಪ್ಪು.
ಸರ್, ಬೆಂಗಳೂರಲ್ಲಿ ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಕೂಡ ಬಂದು ನೆಲೆಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಈಗ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಅದರಿಂದ ಇದು ಆಂತರಿಕ ಇದಕ್ಕೆ ಧಕ್ಕೆ ಆಗ್ತಿದೆ ಅಂತ ಅನ್ನುವಂಥ ವಿಚಾರ.
ಅದನ್ನ ಹೋಮ್ ಮಿನಿಸ್ಟರ್ ಅವರೇ, ಸಂಬಂಧಪಟ್ಟಂತ ಇಲಾಖೆ ಐತೆ, ಅವರು ಸೂಕ್ತವಾಗಿ ಎಲ್ಲವನ್ನ ಗಮನ ಹರಿಸಿ ಕ್ರಮ ತಗೊಳ್ತಾರೆ.
ಸರ್, ಈಗ
ಬೆಂಗಳೂರಿನಲ್ಲಿ ಬರೀ ಬಾಂಗ್ಲಾದೇಶಿಗರೇ ಅಲ್ಲ, ಎಲ್ಲ ಭಾಷೆ ಮಾತಾಡ್ತಕ್ಕಂಥವ್ರು ಕೂಡ ಬೆಂಗಳೂರಿನಲ್ಲಿ ವಾಸ ಇದ್ದಾರೆ. ವಾಸ ಇರ್ತಕ್ಕಂಥವ್ರಲ್ಲಿ ಕೆಲವರು ಒಳ್ಳೆಯವರು ಇದ್ದಾರೆ, ಕೆಲವರು ಕೆಟ್ಟವರು ಇದ್ದಾರೆ.
ಅಲ್ಲ ಸರ್, ಅಕ್ರಮವಾಗಿ ಅವರು ನುಸುಳಿ ಬಂದಿದ್ದಾರೆ ಅಂತ ಸರ್.
ಅಕ್ರಮವಾಗಿ ನುಸುಳು ಬಂದಿದ್ರೆ ಅದೇನಾದ್ರು ಮಾಹಿತಿ ಸಿಕ್ಕಿದ್ರೆ ಅದ್ರ ಬಗ್ಗೆ ಸಂಬಂಧಪಟ್ಟಂತ ಇಲಾಖೆ ಕ್ರಮ ತಗೋ.
ಸರ್ ಈಗ ಸರ್ಕಾರದ ವಿರುದ್ಧ ಮೂಡ ಹಗರಣ, ವಾಲ್ಮೀಕಿ ಹಗರಣ ಇಟ್ಕೊಂಡು ಪಾದಯಾತ್ರೆಗೆ ಬಿಜೆಪಿ ನಿರ್ಧಾರ ಮಾಡಿದೆ. ಮೂರನೇ ತಾರೀಕಿನ ಪಾದಯಾತ್ರೆ ಮಾಡ್ತಿದ್ದಾರೆ ಸರ್.
ನೋಡ್ರಿ,
ರಾಷ್ಟ್ರೀಯ ನಾಯಕರು ಕೂಡ ಬರ್ತಾರಂತೆ
ಅವ್ರಿಗಿನ್ನೇನು ಇಲ್ಲ. ನಮ್ಮ ಸರ್ಕಾರಗಳು, ನಮ್ಮ ಕಾರ್ಯಕ್ರಮಗಳು, ನಮ್ಮ ಗ್ಯಾರಂಟಿಗಳು ಈ ರಾಜ್ಯದಲ್ಲಿ ಭದ್ರ ಬುನಾದಿಯನ್ನು ಹಾಕ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ಒಂದು ಇಶ್ಯೂಗೋಸ್ಕರ ಈ ಕೇಂದ್ರ ಸರ್ಕಾರದವ್ರು ಬರ್ತಾರೆ ಅಂತ ಅವರು ಎಷ್ಟು ಹತಾಶರಾಗಿದ್ದಾರೆ ಅಂತ ಹೇಳಿ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಈಗಾಗಲೇ ಮೂ ಮೂಡ ವಿಚಾರದಲ್ಲಿ ಈಗಾಗಲೇ ಬೈಕ್ ರ್ಯಾಲಿ ಏನೋ ಮಾಡಿ, ಬೈಕ್ ರ್ಯಾಲಿನೋ ಕಾರ್ ರ್ಯಾಲಿನೋ ಮಾಡಿ ಒಂದ್ಸರಿ ಪ್ರತಿಭಟನೆ ಮಾಡೋರೆ.
ಸರ್.
ಒಂದೇ ಕೆಲಸ, ಒಂದೇ ಇಶ್ಯೂನಲ್ಲಿ ಎರಡೆರಡು ಸರಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತೇಳಿ ಪ್ರತಿಭಟನೆ ಮಾಡೋರು ಅರ್ಥ ಮಾಡ್ಕೋಬೇಕು. ನಾಳೆ ಪಾದಯಾತ್ರೆ, ಆಮೇಲೆ ಉರುಳು ಸೇವೆ, ಆಮೇಲೆ ಸ್ಕೂಟರ್ ರ್ಯಾಲಿ, ಒಂದು ಇಶ್ಯೂಗೆ ಎಷ್ಟು ಸರಿ ಪ್ರತಿಭಟನೆ ಮಾಡ್ತಾರೆ? ಒಂದ್ಸರಿ ಪ್ರತಿಭಟನೆ ಮಾಡಬೇಕು. ಈಗಾಗಲೇ ಹೋಗಿ ಪ್ರತಿಭಟನೆ ಮಾಡಿ ಸಭೆ ಮಾಡಿ ಎಲ್ಲ ಬಂದವ್ರೆ. ಮಾಡಿ ಬಂದ್ಮೇಲೂ ಕೂಡ ಇನ್ನೊಂದ್ಸರಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ
ಸಿ ಬಿ I ತನಿಖೆಗೆ ಒಪ್ಪಿಸಿ, ನೀವು ಒಪ್ಪಿಸಲಿಲ್ಲ, ಒಪ್ಪಿಸಿದ್ರೆ ನಾವು ಅದ್ರ ಪ್ರತಿಭಟನೆ ಕೈ ಬಿಡ್ತೀವಿ ಅಂತಾರೆ ಸರ್.
ಅವ್ರು ಹೇಳಿದ್ದೆ ನಾವು ಕೇಳಬೇಕು ಅಂತಕ್ಕಂಥದ್ದು ಏನಿಲ್ಲ. ನಾವು ಎಷ್ಟು ಸರಿ ಸಿ ಬಿ I ತನಿಖೆ ಕೇಳುವ, ಅವಾಗ ಏನ್ ಹೇಳಿದ್ರು ಅವರು ಹಿಂದೆ ಇದ್ದಂಥ ಸರ್ಕಾರಗಳು? ಅವತ್ತು ಅವ್ರು ಒಪ್ಸಿದ್ರ? ಒಪ್ಪಿಸ್ತಿಲ್ವಲ್ಲ. ಅವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸ್ತಾರೆ. ಹಂಗಂತ ಸರ್ಕಾರ ಅವ್ರು ಹೇಳ್ದಂಗೆ ಕೇಳಬೇಕು ಅಂತಕ್ಕಂಥದ್ದು ಏನೂ ಇಲ್ಲ. ಅವ್ರಿಗೆ ಹೇಳಿಲ್ವಾ, ಕೋರ್ಟ್ ಇದೆ, ಕಚೇರಿ ಇದೆ, ಕೋರ್ಟಲ್ಲಿ ಪ್ರಶ್ನೆ ಮಾಡ್ಲಿ, ಕೋರ್ಟಲ್ಲಿ ಡೈರೆಕ್ಷನ್ ಕೊಡ್ತಾರೆ, ಸಿ ಬಿ ಐಗೆ ಒಪ್ಪಿಸ್ಬೇಕಾ, ನೀವು ಮಾಡ್ಬೇಕಾ, ಇನ್ನೊಬ್ರು ಮಾಡ್ಬೇಕಾ ಅಂತ ಹೇಳಿ ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ರೆ ಅವ್ರು ಅದಕ್ಕೆ ಉತ್ತರ ಸಿಗ್ತದೆ. ಅದು ಬಿಟ್ಟು ಪ್ರತಿಭಟನೆ ಯಾತಕ್ಕೋಸ್ಕರ ಮಾಡ್ತಾವ್ರೆ ಅಂತಂದ್ರೆ ಪ್ರಚಾರಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾವ್ರೆ. ಅವ್ರು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ ತಕರಾರು
ಎರಡ್ ಸಾವಿರದ ಇಪ್ಪತ್ತೆಂಟು ಅಥವಾ ಅದ್ರ ಮುಂಚೆನೆ ನಮ್ ಸರ್ಕಾರ ಬರುತ್ತೆ, ಮತ್ತೆ ಹೆಸರು ಬದಲಾವಣೆ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಅವರು.
ಇರ್ಲಿ. ಅವ್ರ ಸರ್ಕಾರ ಬಂದಾಗ ಅದು ಮಾಡ್ಲಿ.
ಜನರಿಗೆ ತೊಂದರೆ ಆಗಲ್ವಾ ಸರ್? ಅಂದ್ರೆ ನಿಮ್ ಸರ್ಕಾರ ಬಂದಾಗ ನೀವು ಚೇಂಜ್ ಮಾಡ್ತೀರಿ, ಅವ್ರ ಸರ್ಕಾರ ಬಂದಾಗ ಅವ್ರು ಚೇಂಜ್ ಮಾಡಿದ್ರೆ.
ಅರೆ ನೀವು ಹೇಳ್ರಿ, ನಾವು ಚೇಂಜ್ ಮಾಡಿದೀವಿ, ನಮ್ಮ ಅಭಿಲಾಷೆ ಐತೆ, ಜನಗಳ ಅಭಿಲಾಷೆ ಐತೆ, ಚೇಂಜ್ ಮಾಡಿದೀವಿ. ಈಗ ನಾವು ಅದನ್ನ ಮಾಡ್ತೀವಿ ಅಂತ ಅಂತ ಅಂದ್ರೆ ನಾವೇನ್ ಮಾಡೋಕ್ಕಾಗ್ತದೆ? ಅವ್ರ ಸರ್ಕಾರ ಬಂದು ಅವರೇ ಮುಖ್ಯಮಂತ್ರಿ ಆದ್ರೆ ಮಾಡ್ಲಿ, ಏನ್ ತೊಂದ್ರೆ ಏನು?
ಅದನ್ನ ಅವ್ರ ಆಲೋಚನೆ ಮಾಡ್ಬೇಕು. ಒಬ್ಬ ಉನ್ನತವಾದ ಸ್ಥಾನದಲ್ಲಿರ್ತಕ್ಕಂಥ ನಾಯಕರು ಅದನ್ನ ಆಲೋಚನೆ ಮಾಡಬೇಕು. ನಾವು ನಾವು ಹೇಳಿಲ್ವೇನ್ರಿ, ನಾವು ಬೆಂಗಳೂರು ಗ್ರಾಮಾಂತರ ಅಂತಕ್ಕಂಥದ್ದು ಇವತ್ತು ಕೂಡ ನಮ್ಮ ನಮ್ಮ ಬಾಯಿನಲ್ಲಿ ಒಂದೊಂದ್ಸರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಾನೆ ಬರ್ತದೆ. ನಾವು ಬರಿಬೇಕಾದ್ರೂ ಬೆಂಗಳೂರು ಗ್ರಾಮಾಂತರನೇ ಬರೆದ್ಬಿಡ್ತೀವಿ. ಈಗ ರಾಮನಗರ ಏನ್ ಚೇಂಜ್ ಆಗಲ್ಲ, ರಾಮನಗರ ಹೆಡ್ ಕ್ವಾರ್ಟರ್ ರಾಮನಗರನೇ. ಬೆಂಗಳೂರು ಅಂತಕ್ಕಂಥ ಹೆಸರು ಈ ಜಿಲ್ಲೆಗೆ ಅಂಟ್ಕೊಂಡಿರ್ಲಿ ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ.
ಅಂದ್ರೆ ಬೆಂಗಳೂರು ಅನ್ನುವ ಹೆಸರಿದ್ರೆ ಮಾತ್ರ ಅಭಿವೃದ್ಧಿ ಮಾಡಕ್ ಸಾಧ್ಯನಾ ಸರ್? ಇಲ್ಲದೆ ರಾಮನಗರ ಅಭಿವೃದ್ಧಿ ಮಾಡಕ್ ಸಾಧ್ಯ ಇಲ್ಲ ಸರ್.
ರಾಮನಗರ ಅಂತ ಇದ್ರೆ ಅಭಿವೃದ್ಧಿ ಆಗೋಯ್ತದ ಹಂಗಾರೆ?
ಹಾ, ಬೆಂಗಳೂರು ಅಂತ ಇದ್ರೆ
ನಿಮ್ ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆ ಕೇಳಿದ್ರೆ ನೀವು ಹಂಗ ರಾಮನಗರ ಅಂತ ಆಗಿದ್ದು ಸಂಪೂರ್ಣ ಅಭಿವೃದ್ಧಿ ಮಾಡ್ಬಿಟ್ಟಾರ ಕುಮಾರಸ್ವಾಮಿ ಅವರು. ಎಲ್ಲ ಚಿತ್ರ ಬದಲಾವಣೆ ಆಗ್ಬಿಡುತ್ತೆ ರಾಮನಗರದ್ದು. ಜಿಲ್ಲೆ ಮಾಡಿ ನಾಲ್ಕು ಬಿಲ್ಡಿಂಗ್ ಕಟ್ಟಿದ್ಬಿಟ್ರೆ ಇನ್ನೇನ್ ಬದಲಾವಣೆ ಆಗಿದೆ ಹೇಳಿ ರಾಮನಗರದಲ್ಲಿ? ಹೇಳ್ರಿ. ನೀವು ಒಳಗಡೆ ಟೌನಲ್ಲಿ ನೋಡಿದ್ರೆ ರಾಮನಗರ ಟೌನ್ ಹೆಂಗದೆ ಅಂತ? ಅರ್ಕಾವತಿ ಇದನ್ನ ನಾಳೆ ನೋಡಿದ್ರೆ ಹೆಂಗದೆ ಅಂತ ಹೇಳಿ ನೋಡಿದಿರಾ? ಟೌನಲ್ಲಿ ನೀವು ಯಾವ್ದಾದ್ರು ವೀಕ್ಷಣೆ ಮಾಡಿ ಇವ್ರು ಇಪ್ಪತ್ತು ವರ್ಷ ಇಲ್ಲಿ ರಾಜ್ಯಭಾರ ಮಾಡಿದ್ರಲ್ಲ, ಏನ್ ಬದಲಾವಣೆ ಮಾಡೋರು ಟೌನಲ್ಲಿ ನೋಡಿದಿರಾ? ಯಾವ ರೀತಿ ಕಸ ತೊಟ್ಟಿ ಇದ್ದಂಗೈತೆ ರಾಮನಗರ? ಕನಕಪುರ ಹೋಗಿ ನೋಡಿದಿರಾ? ನೋಡಿದ್ರ ಕನಕಪುರನ? ಕನಕಪುರದ ಬೆಳವಣಿಗೆಗೂ ರಾಮನಗರದ ಬೆಳವಣಿಗೆಗೂ ನೀವು ತುಲನೆ ಮಾಡಿ ಯಾವ ತರ ತೋರಿಸಿದ್ದೀರಾ ಮಾಧ್ಯಮದಲ್ಲಿ?
ಅದೆಲ್ಲವೂ ಸರಿ ಹೋಗುತ್ತೆ, ಅದೆಲ್ಲವೂ ಸರಿ ಸರ್, ಅದೆಲ್ಲವೂ ಸರಿ ಹೋಗುತ್ತೆ ಮುಂದೆ.
ಏ ಏ ಏ ಏ ಏ ತಡಿಯಪ್ಪ, ಏನ್ ಒಂದ್ ನಿಮಿಷ ತಡಿ.
ಸರಿ ಮಾಡ್ಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಮಗೂ ಇಪ್ಪತ್ತು ವರ್ಷ ಕೊಡಿ, ಅವ್ರಿಗೆ ಇಪ್ಪತ್ತು ವರ್ಷ ಕೊಟ್ಟು ಕಾಲ ಕಾರಣ ಮಾಡಿದ್ರಲ್ಲಪ್ಪ ನೀವು ಜನ. ಈಗ ನಮ್ಗೊಂದು ಇಪ್ಪತ್ತು ವರ್ಷ ಕೊಡಿ, ನಾವು ಮಾಡಿದ್ರೆ ಪೂರಾ ಬದಲಾವಣೆ ಮಾಡಿ. ಈಗಾಗಲೇ ಅದ್ರ ಬಗ್ಗೆ ಚಾಲನೆ ಸಿಕ್ಕೈತೆ, ಮುಖ್ಯಮಂತ್ರಿಗಳು ಕೂಡ ಅನುದಾನ ಬಿಡುಗಡೆ ಮಾಡವ್ರೆ. ಇನ್ ಸ್ವಲ್ಪ ದಿವಸ ಕಾದ್ ನೋಡಿ ಯಾವ ರೀತಿ ಬದಲಾವಣೆ ಆಯ್ತದೆ ರಾಮನಗರ ಅಂತೇಳಿ. ರಾಮನಗರ ಒಂದೇ ಅಲ್ಲ, ಇಡೀ ಜಿಲ್ಲೆ
Okay sir.
ಲೋಕಸಭೆ ಚುನಾವಣೆ
Thank you sir.
Sir, ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್
ಮುಗಿದ ಮೇಲೆ ಸರ್ ಗ್ಯಾರಂಟಿ ಹಣ ಬರ್ತಾ ಇಲ್ಲ ಎರಡ್ ಸಾವಿರ ರೂಪಾಯಿ ಅಂತ ಮೇಯಿಂದ.
ಕೊಡ್ತೀವಿ. ನೀವೇನು ಆತಂಕ ಪಡೋ ಅವಶ್ಯಕತೆನೂ ಇಲ್ಲ, ಜನಗಳು ಆತಂಕ ಪಡೋ ಅವಶ್ಯಕತೆನೂ ಇಲ್ಲ. ಗ್ಯಾರಂಟಿ ಬಂದೇ ಬರ್ತದೆ. ಮುಖ್ಯಮಂತ್ರಿಗಳು ಯಾರು ಹೇಳಿದ್ರು ಇಲ್ಲ, ಇದು ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ನೀವು ಯಾರು ಹೇಳಿದ್ರು ಕೇಳಲ್ಲ, ನಾನು ಕೊಟ್ಟೇ ತೀರ್ತೀನಿ ಅಂತ ಹೇಳಿದ್ದಾರೆ, ಖಂಡಿತ ಬಂದೇ ಬರ್ತದೆ.
ಈಗ ಚನ್ನಪಟ್ಟಣದ್ದು ಬೈ ಎಲೆಕ್ಷನ್ ವಿಚಾರವಾಗಿ ನಿಮಗೂ ಕೂಡ ಉಸ್ತುವಾರಿನ ವಹಿಸಿದ್ದಾರೆ, ಯಾವ ರೀತಿ ನಡೀತಿದೆ?
Okay sir.
ನಾವು ಯಾವ ರೀತಿ ಮಾಡೋಕಾಯ್ತು? ಊರಿಂದ ಊರಿಗೆ ಹೋದ್ ಗೌಡ ಯಾತಕ್ಕೂ ಬೇಡ ಅಂತ ನಾನು ಹೋಗಿ ಅಲ್ಲಿ ಹೋಗಿ ಏನ್ ಮಾಡೋಕಾಯ್ತದೆ? ಸುಮ್ಮನೆ ನೋಡ್ಕೊಳ್ರಪ್ಪ, ನಮ್ಮ ಕಾರ್ಯಕರ್ತರೆಲ್ಲ ಕೆಲಸ ಮಾಡ್ದವ್ರ ಅಂತ ಹಾಕವ್ರೆ. ನಾವು ಕಾರ್ಯಕರ್ತರ ಜೊತೆ ಒಡನಾಟ ಇಟ್ಕೊಂಡು ಹಿಂಗ್ ಮಾಡ್ರಪ್ಪ ಹಂಗ್ ಮಾಡ್ರಪ್ಪ ಅಂತ ನಮ್ಮ ಅನುಭವದ ಅನುಭವದ ನಾಲ್ಕು ಮಾತುಗಳನ್ನ ಹೇಳ್ತಾ ಇದೀವಿ ಅಷ್ಟೇ.
ಸಭೆ ಸಭೆಗಳು ಬೇರೆ ಮಾಡಿದ್ದೀರಲ್ಲ ಸರ್.
ನಾನು ಹೋಗಿ ಅಲ್ಲಿ ಓಟ್ ಹಾಕಕ್ಕಾಯ್ತದ ಚನ್ನಪಟ್ಟಣದಲ್ಲಿ?
ಅಂದ್ರೆ ನಿಮ್ಗೇನು ಇಷ್ಟ ಇಲ್ವಾ ಸರ್ ಉಸ್ತುವಾರಿ?
ಏನಂತ ಇಷ್ಟ ಐತೆ ಹಂಗಂದ್ರೆ ಉಸ್ತುವಾರಿ ತಗೊಂಡ್ಬಿಟ್ಟಿದ್ದೀರಾ, ಎಲ್ಲ ನಿಮ್ದೇ ಜವಾಬ್ದಾರಿ ಅಂತ ಅಲ್ಲ. ನಮಗೂ ಒಂದು ಹೋಬಳಿನಲ್ಲಿ ಕಾರ್ಯಕ್ರಮಗಳು ಯಾವ ರೀತಿ ನಡೀತಾ ಇದಾವೆ, ಪಕ್ಷದ ಸಂಘಟನೆ ಯಾವ ರೀತಿ ನಡೀತಾ ಇದೆ ನೋಡ್ಕೊಳ್ರಪ್ಪ ಅಂತ ಹೇಳವ್ರೆ. ನಾವು ಆ ಕೆಲಸ ಮಾಡ್ತಾ ಇದೀವಿ. ಈಗಾಗಲೇ ಒಂದು ಎರಡು ಸಭೆಗಳು ಮಾಡಿದೀವಿ, ಕಾರ್ಯಕರ್ತರಿಗೆ ಧೈರ್ಯ ತುಂಬಿದೀವಿ, ನಾವೆಲ್ಲ ಇರ್ತೀವಿ, ನೀವು ಚುನಾವಣೆ ಎದುರಿಸಿ ಅಂತ ಹೇಳಿ ಹೇಳಿದೀವಿ. ಕಾರ್ಯಕರ್ತರು ಸಜ್ಜಾಗಿದ್ದಾರೆ.
ಕ್ಯಾಂಡಿಡೇಟ್ ಯಾರು ಫೈನಲ್ ಆಯ್ತಾ ಸರ್?
Okay, thank you sir.
ಕ್ಯಾಂಡಿಡೇಟ್ ಫೈನಲ್ ಮಾಡಿದಾಗ ಹೇಳ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.